ನಾ NRG ಒಳಗೆ ಕೆಲಸ ಸುಮಾರು 5-6 ವರ್ಷದಿಂದ ಕೆಲಸ ಮಾಡ್ತಾ ಬಂದಿದ್ರಿ ಸರ್. ಮೊದಲಿನ ಬೆಲ್ಲೆಲ್ಲ ಮಾಡಿದ್ರು, ಆದ್ರೆ ಈಗಿನ ಬಿಲ್ ಈಗ ಅರ್ಧ ಹಾಕ್ಯಾರ ಸರ್. ಈಗ ಮಾಡಿದ ಬಿಲ್ಲದಾಗ 8 ಸಿಡಿ ಒಂದು ಕಚ್ಚಾ ರೋಡ್ ಮಾಡೀನಿ, ತೋಟಪಟ್ಟೆ ರಸ್ತಾದ 10 ಹಲವಾರು ಕೆಲಸ ಮಾಡಿದನ್ರಿ. ಆದ್ರೆ ಎಲ್ಲ ಈಗ ಏನ್ ಮಾಡಿದಾರೆ, ಅರ್ಧ ಹಾಕ್ಯಾರ. ಗೋಡೌನ್ ಬಿಲ್ 2018ರಾಗ ನಾ ಕ್ಲಿಯರ್ ಮಾಡಿದನ್ ಸರ್. 2018ರಾಗ ಮಾಡಿದ್ರು ಸಹಿತ ಇಲ್ಲಿವರೆಗೆ ಏನು ಮಾಡಿ ಸ್ಪಂದಿಸಿಲ್ಲ. ಮುಂದೆ ಈಗ PDO ಅವ್ರನ್ನ ಕೇಳಂತ ಏನಂತಾರೆ, ನೀ 1,000 ರೊಕ್ಕ ಕೊಡಂದ್ರೆ ಎಲ್ಲಿದ್ ಕೊಡಿದ್ರಿ ಲಂಚ ಅವ್ರಿಗೆ? ಆಲ್ರೆಡಿ ನಾ ಹಂತ ಹಂತವಾಗಿ 40,000 50,000 60,000 ಕೊಟ್ಕೋತ ಬಂದಿದ್ದೆ. ಕೀರ್ತಿ ಹೋಟೆಲ್ದಾಗು 3 ಲಕ್ಷ ಕೊಟ್ಟದ್ದು ಆಡಿಯೋ ವಿಡಿಯೋ ಐತ್ರಿ ನನ್ನ ಕಡೆ, ಪ್ರೂಫು ಫೋಟೋನು ಅದಾವ್ರಿ ಸರ್. ಮತ್ತೆ ಇಷ್ಟು ಕೊಟ್ರು ಏನ ಹಂಗ ಇದು ಮಾಡಂದ್ರ ನಾ ಈಗ ಏನು ಮಾಡಿದನ್ ಸರ, ನನಗೆ ಪೂರ್ತಿ ಜೀವ ಕಳವಳಿಸಿ ಇವತ್ತಿಗೆ ಹೊಲ ಕೊಟ್ಟ ತೊಡೆ ಮಂದಿ ದಿನ ಸಾಲ ಐತ್ರಿ. ಅವ್ರು ಕಿರ್ಕುಳ್ ಕೊಡ ಅಂತಲೇ ನಾ ಊರ್ ಬಿಟ್ಟು ಬಂದನು ಈ PDO ಇವ್ರ ಈ ನಮೂನಿ ಮಾಡಾಕತ್ತಾರ ಸರ್.
ಯಾವ PDO?
Jayaprakash PDO ಅವ್ರು, ಕರ್ಗುಪ್ಪಿ ಗ್ರಾಮ ಪಂಚಾಯತಿ.
ಎಷ್ಟು ದುಡ್ಡು ಬರ್ಬೇಕ್ರಿ?
ಈಗ 19 ಲಕ್ಷ ಬರ್ಬೇಕು ಸರ್.
ಎಷ್ಟು ಇಷ್ಟು ಇಲ್ಲಿವರೆಗೂ PDOಗೆ ಎಷ್ಟು ಕೊಟ್ರಿ?
ಟೋಟಲ್ 8 ಲಕ್ಷ ಕೊಟ್ಟನ್ ಸರ್.
ಲಂಚನ?
ಲಂಚಾರ್ ಸರ್. PDOಗ 8 ಲಕ್ಷ ಕೊಟ್ಟನ್ರಿ. ಮುಂದೆ ಬೋರನ್ ಅವ್ರ, ವಿಠಲ್ ಬೋರನ್ ಅವ್ರ ತಾಂತ್ರಿಕ ಸಹಾಯಕರು, ಅವ್ರು ಈಗ ಟ್ರಾನ್ಸ್ಫರ್ ಆಗ್ಯಾರ ಸರ್. ಅವ್ರಿಗೂ 3.5 ಲಕ್ಷ ಕೊಟ್ಟನ್ ಸರ್.
19 ಲಕ್ಷದಾಗ ನೀವು 9 ಲಕ್ಷ ಅವ್ರಿಗೆ, 3.5 ಲಕ್ಷ ಅವ್ರಿಗೆ.
ಸರ್ ಇಲ್ರಿ, 1.5 ಕೋಟಿ ರೂಪಾಯಿ ಕೆಲಸ ಮಾಡ್ಯಾನ ಸರ್. ನಾ ಮಾಡ್ಯಾನ್ರಿ. ಈಗ ಜಸ್ಟ್ ಈ ಒಂದು ವರ್ಷದೊಳಗೆ ಇಷ್ಟು ರೊಕ್ಕ ಕೊಟ್ಟನ್.
ಈಗ ಏನನ್ನತ್ತಾರ?
ಈಗ ಕೇಳಂತಲೇ ಮತ್ತೆ ಇದನ್ನ ಹೇಳತ್ತಾರೆ, ಕಮಿಷನ್ ಕೊಡು ಮತ್ತೆ ಮುಂದೆ ಮಾಡಿಸ್ತಾವು ಮಾಡ್ತಾವು.
ಈಗ ಎಷ್ಟು ಕಮಿಷನ್ ಕೇಳ್ತಾರೆ ನಿಮ್ ಕಡೆ?
ಇಷ್ಟ ಅಂತ ಇಲ್ರಿ ಸರ್.
ಯಾವ್ಯಾವ ಕೆಲಸ ಮಾಡಿದ್ರಿ?
ನಾವು ಚರಂಡಿ ಮಾಡ್ಯಾನ್ರಿ, ತೋಟಪೇಟೆ ರಸ್ತೆ ಮಾಡಿದನು, ಗೋಡಾವನ
ಎಲ್ಲ ನಿಮ್ಮ ಊರೊಳಗ ಮಾಡಿ.
ಎಲ್ಲ ನಮ್ಮ ಊರಾಗ ರೀ.
ಈಗ ಮುಂದೆ ಏನ್ ಮಾಡೋರು?
ಈಗ ಏನಿಲ್ಲ ಸರ್, PDO suspend ಆಗ್ಬೇಕ್ರಿ ಸರ್ ಜಯಪ್ರಕಾಶ್ ಅವರು. ಮುಂದೆ ಗುರುಸಿದ್ದಪ್ಪ ಪಾಯಣ್ಣವ್ರ ಮಾಜಿ ಚೇರ್ಮನ್ ಅದಾರಲ್ಲ, ಬೋಗಸ್ ಸಹಿ ಮಾಡ್ಕರಿ ಬಿಲ್ಲ ಫಕ್ರುದ್ದೀನ್ ಇವರಿಗೆ ಇದನ್ನ ಮಾಡಿದಾರೆ ಸರ್. ಮೊದಲು
ನೀವು ವಿಷಯದ ಬಗ್ಗೆ ತಂದಿಲ್ಲ ಎದಕ್ಕೆ?
ವಿಷಯದ ಬಾಟ್ಲೆ ತಂದಿನಿ ಸಾಹೇಬ್ರ, PSI ಸಾಹೇಬ್ರ ತೆಗೊಂಡು ಕಸ್ಕೊಂತಾರ ಸರ್. ಇವತ್ತು ನಾವು ವಿಷಯ ತಗೊಳಕ್ ರೆಡಿ ಆಗಿ ಬಂದಾರ ನಮ್ಮ ಕುಟುಂಬ ಸಹಿತ. ಇರೋರು ನಾವು 3 ಮಂದಿ ಅದಾವ್ರಿ, ಸತ್ತು ಹೋಗ್ತಾವ್ರಿ ನಾವು.
ಈಗ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಅದಾರ, ಲೋಕೋಪಯೋಗಿ
ಸರ್. ಅವರು 7-8 ಸಲ 5-6 ಸಲ ಹೇಳ್ಯಾರ ಸರ್. ಅವರು ಭಾಳ ಹೇಳಿದ್ರು, KDP ಮೀಟಿಂಗ್ದಾಗ ಹೇಳ್ರು, ಗೋಕಾಕ್ ಹೇಳ್ಯಾರ ಸರ್.
ನೀವು ಮಾಡಿದ ಕೆಲಸ ಬೇರೆದವ್ರು ತಗೊಂಡ್ರ ಬಿಲ್?
ಸರ್, ನಾ ಮಾಡಿದ್ದ ಒಂದು ಫಕ್ಕೀರಪ್ಪ ಕಮ್ಮಾರ್ ಮನೆಯಿಂದ ಗ್ರಾಮ ಪಂಚಾಯತಿವರೆಗೆ ಶಿಶಿ ಚರಂಡಿ ಶಿಡಿ ನಿರ್ಮಾಣ ಮಾಡೀನ್ರಿ. ಫಸ್ಟಿಗೆ ಹೋಗಿ ಹುಡ್ಕ ಸಿಗ್ತೈತಿ ಸರ್. ಆ ರೊಕ್ಕ 2-3 ವರ್ಷ ಬಿಟ್ಟು ಬಳಕ ಮೊನ್ನೆ ಆ ರೊಕ್ಕ ಅದನ್ನ ತಗೊಂಡ್ ಇನ್ನೊಬ್ರ ಕಾಂಟ್ರಾಕ್ಟ್ ಅವನ ಹೆಸರಲ್ಲಿ ಹಾಕಿ ಅವ್ರ ರೊಕ್ಕ ತಗೊಂಡಾರ ಸರ್. ಅದನ್ನ ಕೇಳಕ್ ಹೋಗಂತ್ಲೆ ಇಲ್ಲ ನೀನು ರಾಯಲ್ಟಿ ತುಂಬಿದನು ಅದೇನು ನನಗೇನಪ್ಪ ಅಂತ ಕೇಳ್ತಾನೆ ಸರ್. ಆಡಿಯೋ ವಿಡಿಯೋ ಎಲ್ಲ ಐತೆ ಸರ್ ನನ್ನ ಕಡೆ. ನಾ ಇವತ್ತು ಸಸ್ಪೆಂಡ್ ಆಗ್ಬೇಕು, ನಾ ಇಲ್ಲಿಂದ ಜಾಗ ಬಿಡ್ಬೇಕು, ಇಲ್ಲಾಂದ್ರೆ ವಿಷಯ ತಗೊಳಕ್ ನಿರ್ಧಾರ ಆಗಿ ಬಂದವ್ರು ಕುಟುಂಬ ಸಹಿತ.
ನಮ್ಮ ಮನ್ಯಾಗ ಏನ್ ತಿಂದು ಬರ್ಕೊಂಡ್ರಿ?
ನಿಮ್ಮ ಹೆಸರು ಹೇಳಿ.
ಅಶೋಕ್ ಗುಳಪ್ಪ ಚೌಗ್ಲಾ ಸಾಕಿನ್ ಕರ್ಗುಪ್ಪಿರಿ.
ಏನ್?
ಕೆಲವು ಕೆಲಸಗಳು ಮಾಡಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ. ಅದಕ್ಕೆ ಅವರು ಬಿಲ್ ಆಗಿಲ್ಲ. ವಿಶೇಷವಾಗಿ ನರೇಗಾ ಯೋಜನೆಯಡಿಯಲ್ಲಿ ಇದು ಕಾಮಗಾರಿ ನಾವು ಏನ್ ಮಾಡ್ತೀವಿ ಆಸ್ತಿ ಸೃಜನೆ, ಅದರಲ್ಲಿ ಕೆಲವು ಮಟೀರಿಯಲ್ ಬಿಲ್ ಅಂತ ಏನ್ ಹೇಳ್ತೀವಿ, ಅದೆಲ್ಲ FTO generate ಮಾಡಿ ಕೇಂದ್ರ ಸರ್ಕಾರದಿಂದ ನೇರವಾಗಿ ಬಿಡುಗಡೆ ಆಗೋದು ಒಂದು ಪ್ರೊಸೀಜರ್ ಇರುತ್ತೆ. ಅದು ನಮ್ಗೆ ಆಗಿಲ್ಲ ಅಂತ ಇವರು ಈಗ ನಮ್ಮ ಗ್ರಾಮ ಪಂಚಾಯತಿ PDO ಮೇಲೆ ಮತ್ತು AD ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಸೊ ನಾವು ನೋಡಿದ ಪ್ರಕಾರ ಇವ್ರದ್ದು ಎಲ್ಲ ನಮ್ ಕಡೆ ಬಂದಿರೋದು ಅರ್ಜಿ ಒಂದು ಮಾರ್ಚ್ ಅಲ್ಲಿ ಮತ್ತು ಒಂದು ಜೂನ್ ಅಲ್ಲಿ ಅರ್ಜಿ ಕೊಟ್ಟಿದ್ದಾರೆ ಇವರು. ಸೊ ಈಗ ನಾವು ಆ ಅರ್ಜಿದು ಯಾವ ಮಟ್ಟಕ್ಕೆ ವಿಲೇವಾರಿ ಆಗಿದೆ, ಯಾವ ತೀರ್ಮಾನ ಆಗಿದೆ ಅಥವಾ ಏನ ಅದ್ರ ಮೇಲೆ ಕ್ರಮ ನಮ್ಮ EO ಮತ್ತು PDO ತಗೊಂಡಿದ್ದಾರೆ, ಅದಕ್ಕೆ ಪರಿಶೀಲನೆ ಮಾಡಕ್ಕೆ ಅವರಿಗೆ ಕರೆದು ಫೈಲ್ಗಳೆಲ್ಲ ತಗೊಡ್ತೀವಿ. ವರ್ಕ್ ಆರ್ಡರ್ ಅಥವಾ ಓವರ್ ಆಲ್ ನಮ್ದು ವರ್ಕ್ ಸಂಬಂಧಪಟ್ಟಂಗೆ ಏನ್ ಪ್ರೊಸೀಜರ್ ಇದೆ ಅದಕ್ಕೆ ದಾಖಲಾತಿ ತೋರಿಸಿ ಅಂತ ಹೇಳಿದಾಗ ಅವರು ಸದ್ಯಕ್ಕೆ ಅವ್ರ ಕಡೆ ಲಭ್ಯ ಇಲ್ಲ ಅಂತ ಹೇಳ್ತಾ ಇದ್ರು ಅವರು. ಬಟ್ ನಾವು ಈಗ ನಮ್ಮ ಒರಿಜಿನಲ್ ಫೈಲ್ ತೆಗೆದು ಎಲ್ಲ ಪರಿಶೀಲನೆ ಮಾಡ್ತೀವಿ. ನಿಯಮಾನುಸಾರ ಅವ್ರ ಕೆಲಸ ಮಾಡಿದಿದ್ರೆ ನಾವು ಬಿಲ್ ಯಾವ ಕಾರಣಕ್ಕೆ ಆಗಿಲ್ಲ, ಹಂಗೆ ಏನಾದ್ರು ಉದ್ದೇಶಪೂರ್ವಕವಾಗಿ ಏನೋ ತಪ್ಪಾಗಿದ್ರೆ ನಮ್ಮ ಅಧಿಕಾರಿ ಮೇಲೆ ನಾವು ಏನು ಕ್ರಮ ಏನೋ ಇದೆ ನಾವು ತಗೊಳ್ತೀವಿ. ಅದರ್ವೈಸ್ ಯಾವ್ದಾದ್ರು ನ್ಯೂನತೆಗಳು ಇದೆ, ಕೆಲವು ದಾಖಲಾತಿ ಇಲ್ಲ ಅಂತ ಅದೆಲ್ಲ ಪರಿಶೀಲನೆ ಮಾಡ್ಬೇಕು ಅಂದ್ರೆ ಅದು ಪರಿಶೀಲನೆ ಕೂಡ ಮಾಡ್ತೀವಿ.
ಪಿಡಿಒ 8 ಲಕ್ಷ ಲಂಚ ತಗೊಂಡಿದ್ದಾರೆ ಅಂತ ಹೇಳಿ ಆರೋಪ
ಹಂತ ಹಂತವಾಗಿ
ಅದಿಲ್ಲ, ಅವ್ರು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಇವರಿಗೆಲ್ಲ ಸ್ಟೇಟ್ಮೆಂಟ್ ಕೊಡಕ್ಕೆ ಕರೆಸ್ತಾ ಇದ್ದೀನಿ. ಯಾವಾಗ ಕೊಟ್ಟಿದ್ದಾರೆ ಏನಿದೆ ಸ್ವಲ್ಪ ಇನ್ನೂ ಡಿಟೇಲ್ ಮಾಹಿತಿ ಬೇಕಾಗತ್ತೆ. ಫೋಟೋ ಎಲ್ಲ ಇದು ತೋರಿಸಿದ್ದಾರೆ, ಪರಿಶೀಲನೆ ಮಾಡ್ತೀವಿ ನಾವು ಒಂದೊಂದು ವಿಷಯಕ್ಕೆ.
ಇದು.
ಮತ್ತೀಗ ಈಗ.